ಸರ್ಕಾರಿ ವಾಣಿವಿಲಾಸ ಜಲಾಶಯಕ್ಕೆ ಹತ್ತು ಟಿಎಂಸಿ ನೀರು ನಿಗದಿಪಡಿಸಿ ಈ ಜಲಾಶಯದಿಂದ ಗಾಯತ್ರಿ ಜಲಾಶಯಕ್ಕೆ ನೀರು ಹರಿಸಿ ತದನಂತರ ಈ ಡ್ಯಾಂನಿಂದ ಶಿರಾ ಮತ್ತು ಹಿರಿಯೂರು ತಾಲೂಕಿನ ಹದಿನಾರು ಕೆರೆಗಳಿಗೆ ನೀರು ಹರಿಸಿದರೆ ಒಂದು ಸಾವಿರ ಕೆರೆ ಭೂಮಿ ನೀರಾವರಿ ಪ್ರದೇಶವಾಗಲಿದೆ. ಆದ್ದರಿಂದ ಈ ಭಾಗದ ರೈತರ ಸಮಸ್ಯೆಗೆ ಸರ್ಕಾರ ಸ್ಪಂದಿಸಬೇಕಿದ್ದು, ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ ಸುಧಾಕರ್ ಈ ನೀರಾವರಿ ಹೋರಾಟಗಾರರ ಸಮಸ್ಯೆ ಆಲಿಸಬೇಕು ಎಂದು ಮಧುಗಿರಿ ವಲಯ ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ಬಿಕೆ ಮಂಜುನಾಥ್ ಒತ್ತಾಯಪಡಿಸಿದರು. ಶಿರಾ ತಾಲೂಕಿನ ಗಡಿ ಗ್ರಾಮ ಜವಗೊಂಡನಹಳ್ಳಿ ಗ್ರಾಮದಲ್ಲಿ ಕಳೆದ ಐವತ್ತೈದು ದಿನಗಳಿಂದ karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರೈತರು ಹಾಗೂ ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಉಜ್ಜನಕುಂಟೆ, ಮೇಳೆಕೋಟೆ, ಪಿನ್ನನಹೊಳೆ ಗ್ರಾಮಗಳ ರೈತರು ಹಮ್ಮಿಕೊಂಡಿರುವ ಅನಿರ್ದಿಷ್ಟಾವಧಿಯ ಧರಣಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈಗಾಗಲೇ ಚಿತ್ರದುರ್ಗ ಸಂಸದರಾದ ಗೋವಿಂದ ಕಾರಜೋಳ ಈ ಮುಷ್ಕರ ನಿರತ ರೈತರನ್ನ ಭೇಟಿ ಮಾಡಿ ಭರವಸೆ ನೀಡಿದ್ದು, ಕೇಂದ್ರ ಸರ್ಕಾರ ಅಪರ ಭದ್ರಾ ನೀರಾವರಿ ಯೋಜನೆಗೆ ನಿಗದಿಪಡಿಸಿರುವ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅನುದಾನ ಶೀಘ್ರ ಬಿಡುಗಡೆಗೊಳಿಸಿ ಕಾಮಗಾರಿ ಪೂರ್ಣಗೊಳಿಸುವುದರ ಜೊತೆಗೆ ಅಪರ ಭದ್ರಾ ನೀರಾವರಿ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯಾಗಿ ಘೋಷಿಸಬೇಕು ಎಂದರು. karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ತಿಪ್ಪೇಸ್ವಾಮಿ ಮಾತನಾಡಿ, ಕಳೆದ ಐವತ್ತೈದು ದಿನಗಳಿಂದ ನಾವು ನೀರಾವರಿ ಹೋರಾಟ ಮಾಡುತ್ತಿದ್ದೇವೆ. ನಮ್ಮನ್ನ ಸೌಜನ್ಯಕ್ಕಾದರೂ ಕೇಳುವ ಪರಿಸ್ಥಿತಿ ಸರ್ಕಾರಕ್ಕಿಲ್ಲದಿರುವುದು ಸರ್ಕಾರ ರೈತರ ಬಗ್ಗೆ ಇಟ್ಟಿರುವ ಕಾಳಜಿಯನ್ನ ಸಾಕ್ಷೀಕರಿಸುತ್ತದೆ. ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ ಸುಧಾಕರ್ ರೈತರ ಬಗ್ಗೆ ತೀವ್ರ ಅಸಡ್ಡೆ ಹೊಂದಿದ್ದಾರೆ ಎಂದರು. ನಾವು ರೈತರ ಹಿತಕ್ಕಾಗಿ ಹೋರಾಟ ಮಾಡುತ್ತಿದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ. ವಾಣಿವಿಲಾಸ ಜಲಾಶಯಕ್ಕೆ ಹತ್ತು ಟಿಎಂಸಿ ನೀರು ನಿಗದಿ ಮಾಡಿ ಈ ಜಲಾಶಯದಿಂದ ಎರಡು ಟಿಎಂಸಿ ನೀರನ್ನ ಗಾಯತ್ರಿ ಜಲಾಶಯಕ್ಕೆ ಹರಿಸಿ ಶಿರಾ ಮತ್ತು ಜವಗೊಂಡನಹಳ್ಳಿ ವ್ಯಾಪ್ತಿಯ ಹದಿನಾರು ಕೆರೆಗಳಿಗೆ ನೀರು ಹರಿಸಬೇಕು. ಇದರಿಂದ ಸಾವಿರಾರು ಎಕರೆ ಜಮೀನು ಹಸಿರಿನಿಂದ ಕಂಗೊಳಿಸಲಿದೆ. ತಕ್ಷಣ ನಮ್ಮ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಬೇಕು. ಇಲ್ಲದಿದ್ದರೆ ಶಿರಾ ಮತ್ತು ಹಿರಿಯೂರು ತಾಲೂಕಿನ ರೈತರು ಉಗ್ರ ಹೋರಾಟ ಕೈಗೊಳ್ಳುತ್ತೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಉಜ್ಜನಕುಂಟೆ ಎಚ್ ನಾಗರಾಜು, ರೈತ ಮುಖಂಡರಾದ Siddananjappa, M R Chayapathi, Pujar Eshwar, K M Rangaswamy, Congress ಮುಖಂಡ ಉದಯಶಂಕರ್, ಯಶೋಧರಗೌಡ, ಚಿನ್ನಸ್ವಾಮಿ, ಪದ್ಮನಾಭ ಶಾಸ್ತ್ರಿ, ಚಿಕ್ಕನಕೋಟೆ ಈರಣ್ಣ, ಡಿ ಈಶ್ವರಪ್ಪ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು.
ಐದು ದಿವಸ ಆದರೂ ನಮ್ಮ ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸೌಜನ್ಯಕ್ಕೂ ಕೂಡ ಬಂದು ನಮ್ಮ ಧರಣಿಯನ್ನು ಯಾಕೆ ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ, ಏನು ಉದ್ದೇಶ ಅನ್ನೋದು ಕೂಡ ಅವ್ರ ಗಮನಕ್ಕೆ ಹೋಗಿತ್ತು ಹೋಗಿಲ್ಲ, ಇದುವರೆಗೂ ಬಂದಿಲ್ಲ. ಇವತ್ತು ನಮ್ಮ ಶಿರಾ ತಾಲೂಕಿನಿಂದ ನಮ್ಮ ಜಯಚಂದ್ರ ಸಾಹೇಬರು ಬಂದಿದ್ದರು, Tumakuru ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರು ಬಂದಿದ್ದಾರೆ, ಹಾಗೆ ಗೋವಿಂದ ಕಾರಜೋಳ ಅವರು ನಮ್ಮ ಧರಣಿ ಸ್ಥಳಕ್ಕೆ ಬಂದಿದ್ದಾರೆ. ಹಲವಾರು ಜನ ಬಂದು ನಮ್ಮ ಅಹವಾಲುಗಳನ್ನ ಸ್ವೀಕರಿಸಿ ಸರ್ಕಾರ ಜೊತೆಗೆ ಮಾತಾಡಲಿಕ್ಕೆ ಮುಂದಾಗಿದ್ದಾರೆ. ಆದರೆ ಈ ಮಂಡು ಸರ್ಕಾರದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದುವರೆಗೂ ಬಂದಿಲ್ಲ. ಅಂದರೆ ಈ ತಾಲೂಕಿನಲ್ಲಿ ಮತ ಹಾಕಿರ್ತಕ್ಕಂಥ ಮತದಾರರಿಗೆ ಇವರು ಯಾವ ಥರ ನಡ್ಕೊಳ್ತಾರೆ ಎಂಬುದೊಂದು ಗೊತ್ತಾಗ್ತೈತೆ. ಯಾಕಂದರೆ ಇವತ್ತು ಭಾಳ ಭೀಕರ ಬರಗಾಲ ನಮ್ಮ ತಾಲೂಕಲ್ಲಿ ಬಂದಿದೆ. ಎಲ್ಲ ಕೆರೆ ಕಟ್ಟೆಗಳು ಖಾಲಿಯಾಗಿ ಕುಡಿಲಿಕ್ಕೂ ನೀರು ಸಿಗ್ದಂಗಾಗಿ ಇವತ್ತು ಕೂಡ ಮಳೆಗಾಲ ಸ್ಟಾರ್ಟ್ ಆದ್ರೆ ಇವತ್ತು ಕೂಡ ಇಲ್ಲಿ ಗಾಯತ್ರಿ ಇದು ಕರಿಯಾಲ ಮತ್ತು ಜವನಹಳ್ಳಿ ಎರಡು ಪಂಚಾಯತ್ಗೆ ಕುಡಿಲಿಕ್ಕೆ ನೀರು ಕೊಡ್ತಾ ಇಲ್ಲ, ಟ್ಯಾಂಕರಲ್ಲಿ ನೀರು ಕೊಡ್ತಾ ಇದ್ದಾರೆ. ಹಾಗಾಗಿ ಏನು ಸಿರಾ ತಾಲೂಕಲ್ಲಿ ಬರ್ತಕ್ಕಂಥ ಉಜ್ಜಿನಕುಂಟೆ, ಮೇಲೆಕೋಟೆ ಮತ್ತು ಹುಣಸೆಹಳ್ಳಿ ಈ ಭಾಗದ ರೈತರು ಕೂಡ ಈ ಗಾಯತ್ರಿ ಜಲಾಶಯದ ಫಲಾನುಭವಿಗಳಾಗಿರೋದ್ರಿಂದ ಇವತ್ತು ಅವರು ಭಾಳ ಸಕ್ರಿಯವಾಗಿ ನಾವು ಈ ಧರಣಿಯಲ್ಲಿ ಭಾಗವಹಿಸ್ತೀವಿ, ನಮ್ಮ ನಮ್ಮ ಜಮೀನಿಗೂ ನೀರು ಬರ್ತದವೆ, ನಾವೆಲ್ಲೂ ಇರ್ತೀವಿ ಅಂತಂದೇಳಿ ನಮ್ಮ ಶಾಸ್ತ್ರಿ ಸಾಹೇಬರು, ಪದ್ಮನಾಭ ಶಾಸ್ತ್ರಿ ಅವರು ಮತ್ತು ನಾಗರಾಜಣ್ಣವರೆಲ್ಲ ಸೇರಿ ಸಂಘಟಿತರಾಗಿ ಮತ್ತು ಶಶಿಯಣ್ಣ ಇವರೆಲ್ಲರೂ ಸಂಘಟಿತರಾಗಿ ಬಂದು ಇವತ್ತು ಧರಣಿಯಲ್ಲಿ ಭಾಗವಹಿಸಿ ಈ ಹೋರಾಟಕ್ಕೊಂದು ಮೆರುಗನ್ನು ಕೊಟ್ಟಿದ್ದಾರೆ.
ರೈತರು ಇಲ್ಲಿ ಬಂದು ಕುತ್ಕೊಂಡು ಧರಣಿ ಮಾಡ್ತಾ ಇದಾರೆ ಅಂದ್ರೆ ಏನಕ್ಕೆ ಮಾಡ್ತಾ ಇದಾರೆ? ಅವ್ರ ಮನೆ ಕೆಲಸ ಇಲ್ಲ ಅಂತನಾ? ಎಷ್ಟು ಇವತ್ತು ರೈತರಿಗೆ ಮನ ನೊಂದೈತೆ ಅನ್ನೋದು ಅವ್ರಿಗೆ ಗೊತ್ತೈತೇನ್ರಿ ಸರ್ಕಾರದವ್ರಿಗೆ? ರೈತರು ಇವತ್ತೆಲ್ಲ ಎಷ್ಟು ಕೆಲಸ ಕಾರ್ಯಗಳನ್ನ ಬಿಟ್ಕೊಂಡ್ಬಂದು ಇಲ್ಲಿ ಕುತ್ಕೊಂಡಿದಾರೆ ಅಂದ್ರೆ ಒಬ್ಬ ಕೂಲಿಗೆ ಕೂಲಿ ಕೊಡ್ತಕ್ಕಂಥ ಬೆಲೆನೂ ಕೊಟ್ಟಿಲ್ವಲ್ರಿ ಇವತ್ತು ಸರ್ಕಾರ. ಯಾವ ರೀತಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಿ? ನಮ್ಗೆ ಗೊತ್ತು ವಿಷ ಕೊಟ್ಬಿಡ್ರಿ, ಇಲ್ಲ ದಯಮರಣ ಕೊಟ್ಬಿಡ್ರಿ. ಅದನ್ನ ಬಿಟ್ಬಿಟ್ಟು ನೀವೆಲ್ಲ ಕುತ್ಕೊಂಡು ಭಾಷಣ ಮಾಡ್ಕೊಂಡು ಎಲ್ಲ ಸರ್ಕಾರದಲ್ಲಿ ಕುತ್ಕೊಂಡ್ಬಿಟ್ಟು ನಿಮಗೆಲ್ಲ ಫಿಲ್ಟರ್ ನೀರುಗಳು ಬೇಕು, ಕುಡಿಯೋದಕ್ಕೂ ತೊಳೆಯೋದಕ್ಕೂ ಮುಂತ್ರಗೆಲ್ಲ ಬೇಕು, ನಮಗೆ ಇವತ್ತು ಬಟ್ಟೆ ಒಗೆಯೋದಕ್ಕೂ ನೀರು ಇಲ್ರಿ ಅಂತ ಒಂದು ಸ್ಥಿತಿಯಲ್ಲಿ ನಾವು ತಲುಪಿದ್ದೀವಿ. ನೀವು ಯಾವ ಮಟ್ಟಕ್ಕೋಸ್ಕರ ರಾಜ, ಈ ಯಾವ ಮಟ್ಟಕ್ಕೋಸ್ಕರ ನಾವು ಪ್ರಜಾಪ್ರಭುತ್ವ ಅಂತ ಒಪ್ಕೋಬೇಕು? ಈ ಪ್ರಪಂಚ ಪ್ರಭ ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕೋದಕ್ಕೆ ಯೋಗ್ಯವಾಗೇ ಇಲ್ಲಲ್ಲ ನಿಮ್ಮ ಒಂದು ಸರ್ಕಾರ. ನಮಗೆ ಪಂಚಾಯತ್ಗಳು ಯಾಕೆ ಬೇಕು? ಪಂಚಾಯತಿನಲ್ಲಿರ್ತಕ್ಕಂಥ ಅಧ್ಯಕ್ಷಗಳು ಯಾಕೆ ಬೇಕು? ಮತ್ತೆ ಜಿಲ್ಲಾಧ್ಯಕ್ಷರು ಯಾಕೆ ಬೇಕು? ತಾಲೂಕ್ ಪಂಚಾಯತ್ ಅಧ್ಯಕ್ಷ ಯಾಕೆ ಬೇಕು? ಎಮ್ ಎಲ್ ಎ ಹಾಕ್ಬೇಕು, ಎಂ ಪಿ ಹಾಕ್ಬೇಕು, ಪ್ರಧಾನಿ ಹಾಕ್ಬೇಕು? ಯಾರು ಬೇಕಾಗಿಲ್ಲ ನಮ್ಗೆ. ನಮಗೆ ಬೇಕಾಗಿರೋದು ನೀರು, ಮೂಲ ಸೌಕರ್ಯಗಳು ಕೊರತೆನೇ ಇಲ್ಲ ಅಂದ್ಮೇಲೆ ನಮಗೆ ಸ್ವತಂತ್ರ ತಾಂಡ ನಾವೇನ್ರಿ ಮಾಡ್ಕೊಂಡ್ರಿ? ಸಾವು ಅಂತಕ್ಕಂಥದ್ದು ಒಂದಲ್ಲ ಒಂದಿನ ಬಂದೇ ಬರುತ್ತೆ. ನಮ್ಮ ಮುಂದಿನ, ನಮಗಂತೂ ಬರೆದ್ರೂ ಪರವಾಗಿಲ್ಲ, ನಮ್ಮ ಮುಂದಿನ ಪೀಳಿಗೆಗಾದ್ರೂ ನೀರು ಸಿಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ನಾವು ಸಾಯ್ಬೇಕಾದ್ರೆ ಒಂದೇ ಒಂದು ಇದಕ್ಕೊಂದು ಜಯ ಸಿಕ್ಬಿಟ್ರೆ ನಾವು ಸಾಯ್ಬೇಕಾದ್ರೆ ನೆಮ್ಮದಿ ಇರ್ತೈತೆ. ಯಾಕೇಳು, ನಮ್ಮ ಮನೆಗೋಸ್ಕರ ಮಾಡ್ಕೊಂಡ್ರಲ್ಲ ಇಲ್ಲಿ ಬಂದಿರೋರು, ನಮ್ಮ ಊರಿಗೋಸ್ಕರ, ನಮಗೂ ಊರಿಗೋಸ್ಕರ, ಈ ಊರಿಗೋಸ್ಕರ ಏನಾದ್ರೂ ಒಂದು ಕಾಣಿಕೆ ಕೊಟ್ಟಿದ್ನಿ ಅಂದ್ರೆ ಈ ಒಂದು ಧರಣಿ ಸತ್ಯಾಗ್ರಹದನ್ನು ಭಾಗವಹಿಸಿ ಈ ನೀರು ಬರೋದಕ್ಕೋಸ್ಕರ ಒಂದು ವ್ಯವಸ್ಥಿತವಾಗಿ ನಾವು ಮಾಡಿದ್ನಲ್ಲ, ಆ ಒಂದು ನೆಮ್ಮದಿನಾದ್ರೂ ಸಿಗುತ್ತೆ.
ಗ್ಯಾರಂಟಿ ರೈತರ ಪರವಾಗಿದ್ದಾರೆ ಕುಮಾರಸ್ವಾಮಿ ಅವರು. ದೇವೇಗೌಡರು ಮಣ್ಣಿನ ಮಗ ಅಂತ ಅನ್ನಿಸ್ಕೊಂಡಿರೋದಕ್ಕೆ ಸಾರ್ಥವಾಗಬೇಕು ಅಂತ ಅಂದ್ರೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಇನ್ನೂ ಒಂದು ಸಾರಿ ಒತ್ತು ಒತ್ತಿ ಹೇಳ್ತಾ ಇದ್ದೀನಿ, ದೇವೇಗೌಡ ನಮ್ಮ ದೇಶದ ಪ್ರಧಾನಿ ಮಗ, ಕುಮಾರಸ್ವಾಮಿ ಮಣ್ಣಿನ ಮಗ ಅನ್ನಿಸ್ಕೊಂಡಿದ್ದಕ್ಕಾಗಿನ ಇವತ್ತು ನಾನು ಹೇಳ್ತಾ ಇದ್ದೀನಿ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕುಮಾರಸ್ವಾಮಿ ಅವರು ಜವಗನಹಳ್ಳಿಗೆ ಬಂದು ನಮ್ಮ ಅಹವಾಲುಗಳನ್ನೆಲ್ಲ ಸ್ವೀಕರಿಸಿ ಗಾಯತ್ರಿ ಡ್ಯಾಮನ್ನು ನೋಡಿ, ಅವ್ರು ನೋಡಿದ್ರೆ ಮಾತ್ರನ ಸರಿ ಹೋಗುತ್ತೆ. ಅವರು ಸೆಂಟ್ರಲ್ನ ಮಂತ್ರಿಗಳಾಗಿದ್ದಾರೆ, ಮೋದಿ ಹತ್ರ ಮಾತಾಡಿ ಪ್ರಧಾನಿ ಹತ್ರನೂ ಮಾತಾಡಿ ಎಲ್ಲ ಇದು ಮಾಡ್ತಾರೆ. ನಮ್ಮ ಎಂ ಪಿಗಳು ಭಾಳ ಕಷ್ಟ ಬಿದ್ದು ನಾನು ಮಾಡ್ಕೊಡ್ತೀವಿ. ಒಂದು ಮಾತು ಹೇಳಿರು, ಅವರು ಮೀಟಿಂಗಿಗೆ ಬಂದಿದ್ದೆ ನಾನು.
ಎಲ್ಲರೂ ರಾಜಕೀಯ ಮಾಡ್ಕೊಡ್ರೆ ಮಾಡೋರು ಯಾರು? ಊರಲ್ಲಿ ಕೆಲಸ ಮಾಡೋರು ಯಾರು? ಇವತ್ತಿನ ಸರ್ಕಾರ ಸವಲತ್ತುಗಳು ಯಾರಿಗೋ ಒಬ್ಬರಿಗೆ ಅನುಕೂಲ ಆಗುತ್ತೆ, ಬೇರೆಯವ್ರಿಗೆ ಅನುಕೂಲ ಆಗೋದೇ ಇಲ್ಲ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಅದು ಮನವಿ ಮಾಡ್ಕೊಳ್ತೀವಿ, ಕೂಡಲೇ ಬಂದು ನಮ್ಮ ರೈತರ ಸಮಸ್ಯೆನ ಬಗೆಹರಿಸಬೇಕು. ಇಲ್ಲಿ ಆಗಿರ್ತಕ್ಕಂಥ ಆಗುಗಳ ಬಗ್ಗೆ ರೈತರು ಏನು ಧರಣಿ ಕೂತ್ಕೊಂಡಿದ್ದಾರೆ, ಅವ್ರು ಯಾಕಕ್ಕೋಸ್ಕರ ಕೂಳ್ತಾರಂದ್ರೆ ಅಟ್ಲೀಸ್ಟ್ ಮನದ ಬನ ನಮ್ಮ ಹತ್ರ ಬಂದು ಮಾತಾಡಬೇಕು. ಜನಪ್ರತಿನಿಧಿಗಳ ಜವಾಬ್ದಾರಿ ಇರುತ್ತೆ. ಯಾವುದೇ ನಾನು ಯಾರನ್ನೇ ಯಾವುದೇ ಒಂದು ಪಕ್ಷವನ್ನು ನಾವು ಟೀಕೆ ಮಾಡೋಕೆ ಹೋಗಲ್ಲ. ಇಲ್ಲಿ ಯಾರೇ ಒಬ್ಬ ಜನಪ್ರತಿನಿಧಿಗಳು ನಾವು ಜವಾಬ್ದಾರಿ ಕರ್ತವ್ಯ ಅದು. ಯಾವುದೇ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಜವಾಬ್ದಾರಿ ಅದು. ಆ ಜವಾಬ್ದಾರಿ ಕೆಲಸ ಮಾಡಬೇಕು. ಈ ಕೂಡಲೇ ನಾವು ಈಗಾಗಲೇ ನಮ್ಮ ಸೋಮಣ್ಣ ಮಂತ್ರಿಯವರು ಮತ್ತು ಗೋವಿಂದ ಕಾರಜೋಳ ಮನವಿ ಮಾಡಿದ್ದೀವಿ. ಯಾಕಂದರೆ ಈ ರಾಷ್ಟ್ರೀಯ ನೀತಿ ಸೇರಿಸಲೇಬೇಕು, ಇಲ್ಲ ಅಂದರೆ ನಮ್ಮ ರಾಜ್ಯ ಸರ್ಕಾರ ದುಡ್ಡು ಒದಗಿಸೋಕ್ಕಾಗಲ್ಲ. ಇದು ಭದ್ರಾ ಮೇಲೆ ದುಡ್ಡು ಏನಾದರೂ ರಾಷ್ಟ್ರೀಯ ಯೋಜನೆ ಸೇರಿದ್ರೆ ಮಾತ್ರ ನಮ್ಗೆ ಅನುಕೂಲ ಆಗುತ್ತೆ. ಅದನ್ನು ಕೂಡಲೇ ನೀವೆಲ್ಲರೂ ಹೋರಾಟ ಮಾಡಬೇಕು, ನಿಮ್ಮ ಜೊತೆಲಿರ್ತೀವಿ ಅಂತೇಳಿ ನಾನು ಅವರು ಮನವಿ ಮಾಡಿಕೊಂಡು ನಮ್ಮ ಚಿತ್ರದುರ್ಗ ನಿಮ್ಮದು ಹಿರಿಯೂರು ಕ್ಷೇತ್ರ ಶಾಸಕರು ಮತ್ತು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಸುಧಾಕರ್ ಸಾಹೇಬ್ರವರು ಕೂಡಲೇ ರೈತರನ್ನ ಭೇಟಿ ಮಾಡಿ ಅವರ ಹವಾಲನ್ನು ಸ್ವೀಕರಣೆ ಮಾಡಿ ಏನೇನು ಆಗ್ಬೇಕಂತದ್ದು ಮಾಡಬೇಕು. ಅದಕ್ಕೆ ನಮ್ಮ ಸಹಕಾರ ನಿಮ್ಗೆ ಎಲ್ರಿಗೂ ಇರುತ್ತೆ ಅಂತ ಹೇಳಿ ಮತ್ತು ಮುಂದಿನ ದಿನಗಳಲ್ಲಿ ಹೋರಾಟ ನಿರಂತರ ನಡೀತಿರುತ್ತೆ, ಅದಕ್ಕೆ ಬೆಂಬಲವಾಗಿ ನಾವೆಲ್ಲರೂ ನಿಲ್ತೀವಿ ಅಂತ ಹೇಳಿ ನನ್ನನ್ನು ಇವತ್ತು ಕರೆಸಿ.